ಎಲ್ಲವರಿಗೂ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಎಲ್ಲ ಹೇಗಿದ್ದೀರಾ?
ಇಲ್ಲಿ ಅಡ್ಡಿಲ್ಲ ಆಗಿತ್ತು, ನೀವು ಬಂದ್ರಲ್ಲ.
ಮುಂದಾಗುವುದೆಲ್ಲ ಒಳ್ಳೆಯದಕ್ಕೆ ಖಂಡಿತ ಆಗ್ತದೆ, ವಿಶ್ವಾಸ ಉಂಟು.
ನಾಳೆ ಒಂದು ಒಳ್ಳೆ ಸಾಕು ಮರ.
ಹಿಂದೆ ಅಲ್ಲದ ನಿಶ್ಚಿತಾರ್ಥ ಸರಿಯಾದ ಸಮಯಕ್ಕೆ ಬಂದಿದ್ದೇವೆ.
ಹೌದಾ ಹೌದು, ಹೌದೇ ಹೌದು,
ಸಂಪ್ರದಾಯ ಬಿಡುವ ಹಾಗಿಲ್ಲ.
ಹೌದೇ ಹೌದು.
ಸಂಪ್ರದಾಯ ಬಿಡುವಾಗಿಲ್ಲ ಅಂದ್ರೆ ಬಿಟ್ಟು ನಮ್ಮಲ್ಲಿ ಕೇಳುವುದಿಲ್ಲ.
ಏನು?
ನಮ್ಮಲ್ಲಿ ಹಿರಿಯರು ಇದ್ದಾರೆ.
ಹಾ,
ಐದು ಸಾವಿರದ ಒಂದು ಇಟ್ಟವರು ಸಂಪ್ರದಾಯ.
ಅಣ್ಣ, ದೇವರಣ ಮಾಡಿ ಹೇಳ್ತೇನೆ, ಇಲ್ಲಿ ಯಾರೂ ಹಿರಿಯವರು ಇಲ್ಲ, ಎಲ್ಲ ಸರಿ ಸಮ. ನಾನಂತೂ ತೊಂಬತ್ತರಲ್ಲಿ ಹುಟ್ಟಿದವ ಲೆಕ್ಕ ಹಾಕಿ.
ಅರವತ್ನಾಲ್ಕರ ಹುಟ್ಟಿದ್ದೆ.
ನೀನು ಒಬ್ರು ಹಳಿಯರಿದ್ರೆ ಅವ್ರು ಎದ್ಕೊಂಡು ಮನೆಗೆ ಹೋಗಾಯ್ತು. ಬೇಡ, ಯಾವ ಸಂಪ್ರದಾಯ ಬೇಡ.
ನಮಸ್ಕಾರ.
ಅಣ್ಣ ನಮಸ್ಕಾರ ಮಾಡ.
ನಮ್ಮ ಕೂಟದಲ್ಲಿ ನೀವೇ ಹಿರಿಯವರು, ಒಪ್ಕೊಳ್ಳಿ ಸ್ವಾಮಿ.
ಆ ಹಿರಿ ಪಟ್ಟುವೇ ಬೇಡ ಅಣ್ಣ, ಬೇಡ ಅಣ್ಣ.
ನಾವು ಮುಂದೆ ಹೋಗುವ.
ಹಾ
ನೇರವಾಗಿ ಕೇಳ್ತೇನೆ ನಾನು.
ಅಯ್ಯೋ, ಕೇಳಿದ್ಮೇಲೆ ಮುಗಿದೋಯ್ತು.
ನನ್ನ ತಮ್ಮ, ನನ್ನ ತಮ್ಮ.
ಹಾ
ಅಂತೂ ಗಂಡಿನ ಒಪ್ಪಿಗೆ ಉಂಟು ಅಂತಾಯಿತು.
ಹಾ ಅಣ್ಣ,
ತಂಗಿ, ನಿನ್ನ ಮದುವೆಯಾಗುವ ಗಂಡು ಘನಶ್ಯಾಮ.
ಹೌದು.
ಈ ಮದುವೆಗೆ ಒಪ್ಪಿಗೆ ಉಂಟೇನಮ್ಮ?
ಹ್ಮ್ ಅಣ್ಣ, ಮದುವೆ ಆಗುವುದು ಜೀವನದಲ್ಲಿ ಒಮ್ಮೆಲೆ, ಯೋಚಿಸಿ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ.
ಹೇಳು. ಹೌದು. ಹ,
ಈ ಗಂಗೆಯ ಕುರಿತಾಗಿ ನಿನಗಿಂತ ಚೆನ್ನಾಗಿ ತಿಳಿದವಳು ನಾನಿದ್ದೇನೆ.
ಒಳ್ಳೆಯದು.
ಅವಳಿಗೆ ಅವಳು ಹೇಳಿದ್ದೇ ಆಗಬೇಕು, ಅವಳು ಹೇಳಿದ್ದೇ ನಡಿಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲಿಯಾದ್ರೂ ಅವಳು ಹೇಳಿದ್ದು ನಡಿಲಿಲ್ವೋ ಎಂತವರನ್ನು ಕೊಲ್ಲುವುದಕ್ಕೆ ಹಿಂದೆ ಮುಂದೆ ನೋಡುವವಳಲ್ಲ.
ಅದೊಂದು ಸ್ವಭಾವ ಹೆಚ್ಚುಂಟು.
ಅದಲ್ಲದೆ ಹೋದರೆ ನೀನೇ ಯೋಚಿಸಿ ನೋಡಣ್ಣ.
ಹೇಳು.
ಹೋಗಿ ಹೋಗಿ ನನ್ನನ್ನು ಇವನಿಗೆ ಕೊಟ್ಟು ಮದುವೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾಳಲ್ಲ.
ಹಾ,
ಅವನನ್ನು ನೋಡಿದ್ರೆ ಸ್ಪಷ್ಟವಾಗಿ ಅರ್ಥವಾಗ್ತದೆ, ಚಿತ್ತಸ್ಥಿಮಿತ ಕಳೆದುಕೊಂಡವನವನು.
ಏನು? ಆ
ಇಂಥವರನ್ನು ಕಟ್ಟಿಕೊಂಡು ಜೀವನ ನಡೆಸ್ಲಿಕ್ಕಾಗ್ತದ? ಇವನ ಹೊರತಾಗಿ ಬೇರೆ ನೀನು ದಟ್ಟ ದರಿದ್ರನನ್ನು ತೋರಿಸಿದ್ರು ಅವ ಕಟ್ಟುವಂತಹ ತಾಳಿಗೆ ನಾನು ಕೊರಳೊಡ್ತೇನೆ.
ಆ ಹ ಹ
ಈ ಹುಡುಗ ನನಗೆ ಬೇಡ.
ಮದುವೆಯ ವಿಚಾರದಲ್ಲಿ ಒಳ್ಳೆ ಮಾತಾಡಿದ್ದೀಯ.
ಹ್ಮ್
ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂತಾದ್ರೆ ನಿನ್ನ ಅಣ್ಣನಿಗೂ ಇಷ್ಟ ಇಲ್ಲ.
ಆ
ಏ
ಹನ್ನ ಮುತ್ತಿಗೆ ನಾಯಕರೆದರೆ ಮಟ್ಟ ತಿನ್ನುವ ಗುಣವ ಬಿಡುವುದೇ?
ಬಿಡುವುದೇ?
ಉನ್ನಿ ಸದೃಶನೀಗ ಕೊಡಿಸುವೆ ಗಂಗ ಶಿಕ್ಷೆಯ.
ಏನೆಲ್ಲ ನಿಮ್ಮ ಇಷ್ಟವೇ ಆಗೋಯ್ತಾ?
ಹ್ಮ್
ನಮ್ಮಿಟ್ಟದಂತೆ ಆಗ್ಬೇಕು ಮದುವೆ ಆಗತಕ್ಕದ್ದು.
ಬುದ್ಧಿ ಭ್ರಾಂತರ.
ಬುದ್ಧಿ ಪ್ರಾರ್ಥನೆ ನಡೆಯ ಮಾಡು ಮತ್ತನೆಸಗಲು ಬಲ್ಲೆ ನಿನ್ನಳು. ಶುದ್ಧ ಸ್ನೇಹದಿ ಪಾದಗುಳ್ಳಿತು ಹೊತ್ತು ಮೌನ.
ಅಪ್ಪಪ್ಪ, ನಿಮ್ಮ ಸೊಕ್ಕೆ ಎಲ್ಲಿಟ್ಟಿದ್ದೀಯ ನಿನ್ನ ಬುದ್ಧಿ ಅಂತ ಕೇಳ್ತೇನೆ.
ಹಾ
ಎಷ್ಟ ಮಾತಾಡುವುದು ನೀನು? ಬುದ್ಧಿ ಭ್ರಾಂತಳೆ. ನಿನಗೇನಾಯ್ತಾ?
ಓ ಹೀಗೆ ಹೀಗೆ ಅಲ್ಲದೆ ಹೋದರೆ ಆ ದಿವಸ ನಮಗಾಯಿತು ಅಪಮಾನ, ಈ ದಿವಸ ಇವರಿಗಾಯಿತು ಅವಮಾನ.
ಹೌದೌದು. ಹಾ, ಪಾಪ ನೀವು. ಸರಿ.
ನನ್ನ ತಂಗಿಗೆ ಈ ಮದುವೆ ಇಷ್ಟ ಇಲ್ಲ, ಅವಳಿಗೆ ಇಷ್ಟ ಇಲ್ಲ ಅಂತಾದ್ರೆ ನನಗೂ ಇಷ್ಟ ಇಲ್ಲ.
ಹಾ, ಅದು ವಿಷಯ ಅದು.
ಅದನ್ನು ಅಲ್ಲಿಯೇ ಮರೆಯುವುದು ಬಿಟ್ಟು ಏನ ಕಾಲಕ್ಕೆ ಆದ್ರೂ ಜಗಳಕ್ಕೆ ಬರ್ತೀರಾ?
ಇಲ್ಲ ಬಿಡ್ಬೇಕ. ಹೌದು,
ನಾವು ಎಷ್ಟೇ ಬಗ್ಗಿದ್ರು ಇವರೆಲ್ಲ ಸೇರಿ ನಮ್ಮನ್ನ ಕುತ್ತುತ್ತಾರೆ.
ಇನ್ ಬಗ್ಲಿಕ್ಕೆ ಹೋಗ್ಬೇಡಿ ನೀವು.
ಆಹಾ, ಆ ದಾರಿ ನಾವು ಬಿಟ್ಟಿದ್ದೇವೆ, ಈಗ ನಮ್ಮ ದಾರಿಯೇ ಬೇರೆ.
ಹಾ ಹಾ ಹಾ,
ಇವ ಮೊದಲಿನ ಮೇಘಘೋಷ ಅಲ್ಲ, ಬದಲಾದ ಮೇಘಘೋಷ.
ಇದು ಎರಡನೇ ಮೇಲೆ ಘೋಷ, ನೀವೇ ಎರಡನೇ ವೇಷ.
ಸೆಟೆದೆತ್ತು ನಿಂತೆ ಅಂತಾದ್ರೆ ಗುಡುಗಬಲ್ಲೆ, ಸಿಡಿಲಬಲ್ಲೆ, ಮಿಂಚಬಲ್ಲೆ, ಕೋಲಾಹಲವನ್ನೇ ಎಬ್ಬಿಸಬಲ್ಲೆ.
ಹಾ, ಮತ್ತೆ ಹುಡುಗಾಟಿಗೆ ಅಲ್ಲ ಅದು. ಹಾ, ಮಾಡಿ.
ಇವರ ಪಾಲಿಗೆ ನಾನು ಧೂಮಕೇತು ಆಗಬಲ್ಲೆ. ಈ ಮದುವೆಗೆ ಒಪ್ಪುವುದಿಲ್ಲ. ಏನು ಮಾಡ್ತೀರೋ?
ಎಲ್ಲ ನಿನ್ನ ಸ್ವಾಮಿ.
ಎಲ್ಲಿಗಚ್ಚಡಿ ಪ್ರಾಂತಳಾಗುವುದು ಕರೆದು ಕೂರದು ಬಿಡಿದು ರಮಣಗೆ ನುಡಿದಳು.
ನಿನ್ನೆ ಮೊನ್ನೆವರೆಗೆ ನೀವು ಹೇಳಿದ್ದಕ್ಕೆ ಹೌದಾ ಬಸವ? ಹೌದು. ಅಲ್ವಾ ಬಸವ? ಅಲ್ವಾ ಅಂತ ಕೋಲೆ ಬಸವನಾಗಿ ತಲೆ ಆಡ್ತಿದ್ದವ ಇವತ್ತು ಎರೆಹುಳು ನಾಗರಹದ ಹಾವಾದ ಹಾಗೆ ಮುಸುಗುಡ್ತಾ ಇದ್ದಾನೆ ಅಂತಾದ್ರೆ ಇವನಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಇದಾ ನಿಮಗೆ ಹೆಂಡತಿ ಬೇಕು ಅಂತಾದ್ರೆ ಇವನಿಗೆ ಸರಿಯಾದ ಶಿಕ್ಷೆ ಕೊಡ್ಲೇಬೇಕು ನೀವು.
ಆಯ್ತು,
ಇಲ್ಲ ಅಂತಾದ್ರೆ ನಾನು
ಕೊಡ್ತೇನೆ.
ಕಪ್ಪವೆರಡು ಪಟ್ಟು ನಿನಗೆ ಹೌದಾ ಗಂಗೆ, ಕಪ್ಪವೆರಡು ಪಟ್ಟು ನಿನಗೆ
ಹೌದಾ ಗಂಗೆ,
ತೆಪ್ಪಗಾಗಿ ತೆರಳಬೇಕು,
ಹೌದಾ ಗಂಗೆ,
ತಪ್ಪಿ ಮನೆಗೆ ಬಂದರಿನ್ನು
ಹೌದಾ ಗಂಗೆ,
ಕಪ್ಪು ಕೋಣೆ ವಾಸ ಶಿಕ್ಷೆ.
ಹೌದಾ ಗಂಗೆ,
ಹೌದಾ ಗಂಗೆ, ಹೌದಾ ಗಂಗೆ.
ಹೌದಾ ಗಂಗೆ, ಹೌದಾ ಗಂಗೆ.
ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ. ನಮ್ಮ ತಲೆ ಬಿಸಿ ನಮಗೆ ಇವನು ಡಂಕಿನಕ್ಕ ಡಂಕಿನ
ನಾಳೆ ಮಾಡುವ, ನಾಳೆ ಮಾಡುವ, ನಾಳೆ ಮಾಡುವ.
ಹಣ ಸ್ವಲ್ಪ ಎರಡು ಪಟ್ಟು ಹೆಚ್ಚು.
ಕೇಳು
ಎಂತದ್ದು ಹೌದಾ ಗಂಗೆ, ಹೌದಾ ಗಂಗೆ?
ಕೇಳ,
ಎಲ್ಲವರಿಗೂ ಗೊತ್ತುಂಟು ಇವಳ ಗಂಗೆ ಅನ್ನುವುದಾಗಿ.
ಹಾ,
ಹಾಗಾಗಿ ಕೇಳು.
ಬಿಡಿಸಿ ಹೇಳು. ಹಾ
ಕಪ್ಪವೆರಡು ಪಟ್ಟು ನಿನಗೆ, ಹೌದಾ ಗಂಗೆ?
ಹಾ
ಹೌದು
ತೆಪ್ಪಗಾಗಿ ತೆರಳಬೇಕು, ಹೌದಾ ಗಂಗೆ?
ಹೌದು
ತಪ್ಪಿ ಇಲ್ಲಿ ಬಂದರಿನ್ನು, ಹೌದಾ ಗಂಗೆ?
ಹೌದು
ಕಪ್ಪು ಕೋಣೆ ವಾಸ ಶಿಕ್ಷೆ, ಹೌದಾ ಗಂಗೆ, ಹೌದಾ ಗಂಗೆ?
ಹೌದು ಹೌದು.
ಕೆಳಗಡೆ ಕಟ್ಟಿದ ಕೆಟ್ಟವ ನಾನೇ ಮರೆಯದು ಅಪಮಾನ, ಎಂದಿಗೂ ಮರೆಯದು ತಿರುಗವ ಕಾಲು ಮುಚ್ಚುವ ತಾಗಿದ ಬರಲೇ ನಡುವಾಗ.
ನರಗಲೆ ಕತ್ತಿದ ಚಂಡವು ನಾನು ಮೇಘಘೋಷ. ಏನ್ ನಮಗೆ ಶಿಕ್ಷೆ ಕೊಡುವುದ ಇವರು?
ಮತ್ತೆ
ಮುಖ ತೋರಿಸಬಾರದಂತೆ, ಸರಮನೆಯ ಕೋಣೆಯಂತೆ, ಎರಡು ಪಟ್ಟು ಕಪ್ಪವಂತೆ.
ಹಾ ಎರಡು ಪಟ್ಟು ಕಪ್ಪ.
ಅಪ್ಪಪ್ಪ ಇವರ ಸೊಕ್ಕೆ.
ಹಾ
ಇವನಿಗೆಲ್ಲ ಸ್ನೇಹ ದೊಡ್ಡದಲ್ಲ, ಹೆಂಡತಿಯ ಮಾತೇ ಬಹಳ ದೊಡ್ಡದಾಗೋಯ್ತು ಅಲ್ವಾ?
ಹೌದೌದು.
ಆ ದಿವಸ ನಮ್ಮ ಆತ್ಮೀಯ ಕನಕನ ಹತ್ರ ನನ್ನ ಪ್ರಾಣ ಸಹಿತ ಅಂತವನನ್ನು ಕೊಂದವಳು ಓ ಇವನ ಇವನ ಹೆಂಡತಿ. ಆ ಸಲುವಾಗಿ ಏನಾದ್ರೂ ಮಾತಾಡುತ್ತಾ ಇದ್ದ, ಏನೂ ಮಾತಾಡಿದವನಲ್ಲ. ಆ ದಿವಸ ರಾಗ ಹೇಳ್ದ, ಸರಿಯೇ ಗಂಗೆ ಹೌದೇ ಗಂಗೆ ಅನ್ನುವುದಾಗಿ.
ಹಾ
ಎಲ್ಲೋ ಹೆಂಡತಿಯ ಗಂಡ ದೊಡ್ಡ ಅಮ್ಮನವರ ಗಂಡ ಇವ. ಮೊದಲೆಲ್ಲ ನಮ್ಮ ಪಾಲಿಗೆ ಇವಳು ಗಂಗಕ್ಕ ಗಂಗಕ್ಕ, ಈ ದಿವಸ ನಮ್ಮ ಪಾಲಿಗೆ ದೊಡ್ಡ ಮಂಗಕ್ಕ ಇವಳು.
ಹಾ, ಹಾಗಾಗಿ ಅವ ಕ್ವಾಡ
ಆ ಎಂತ ಅಂದ್ಲ ಅವಳು?
ಕ್ವಾಡ ಅಂತೆ.
ಯಾರೋ ಕರಿ ಕೋಡ ಅವಳ ಗಂಡ.
ನೀವು
ಇವು ಬಿಳಿ ಮಂಗ.
ಹಾ ನೀವು ಅವ್ರು ಕ್ವಾಡ ಅಲ್ಲ, ನೀವು ಮಾಗೋಡ.
ಯಾರು ನಾನು? ನಮ್ಮ ಯೋಗ್ಯತೆ ಯಾರು? ನಮ್ಮ ಹಾ ಪುಣ್ಯಕ್ಷೇತ್ರದ ಹೆಸರು ಬಂದ್ಬಿಡ್ತಲ್ಲ.
ಯಾವ ಪುಣ್ಯಕ್ಷೇತ್ರ ಅದ?
ಅದೇ ನೀ ಹೇಳ್ದಲ್ಲ, ನಾನು ಹುಟ್ಟಿದ ಮೇಲೆ ಆದದ್ದು.
ಯಾವಾಗ ಅದ್ದು?
ತಪ್ಪೇನೀಗ ಇರಬೇಕು.
ಇಲ್ಲ,
ಕರು ಯಾವತ್ತು ಕರುವಾಗಿರೋದಕ್ಕೆ ಸಾಧ್ಯ ಇಲ್ಲ.
ಇರುವುದಿಲ್ಲ ಅದು.
ಬೆಳೆದು ಎತ್ತಾಗುತ್ತದೆ, ಎತ್ತಾಗಿ ಅದು ಕುತ್ತುತ್ತದೆ.
ಹಾ ಉಳಿಬಾರ್ದಷ್ಟೇ.
ಗಿಡ ಯಾವತ್ತು ಗಿಡ ಆಗುವುದಕ್ಕೆ ಸಾಧ್ಯ ಇಲ್ಲ.
ಹಾ
ಮರವಾಗಿ ಹೆಮ್ಮರವಾಗಿ ಮುಳ್ಳಾಗಿ ನಿಮ್ಮ ಮನೆಯನ್ನ ಸುಡುತ್ತದೆ. ಒಂದು ತಿಳ್ಕೊಳ್ಳಿ, ಇದಕ್ಕೆ ತಕ್ಕ ಪ್ರತಿಕಾರವನ್ನ ತೀರಿಸಿಕೊಳ್ಳದೆ ಹೋದ್ರೆ ಇವ ಮೇಘಘೋಷನ ಸುಳ್ಳು. ಈ ಕ್ಷಣದಿಂದ ನನ್ನ ನಿನ್ನ ಸ್ನೇಹ ಅಂತ ಹೇಳುವುದು ಮುರಿದ ಹೋಯಿತು.
ಬಿಡ ಬಿಡ, ಇಂಥ ಸ್ನೇಹಿತರು ಸಾವಿರ ಸಿಕ್ಕಾರು, ನಾನು ಸಿಗ್ತಾನೆ ಮತ್ತೆ ನಿಮ್ಗೆ.
ಹಾಗೆ ಹಾಗೆ.
ಈ ಲೋಕ ಜೀವರ ಬಂಡಿ ಆ ದೇವನಿದರ ಕೊಳ್ಳಿ, ಮೇಲುಂಟು ಸಾವಿರ ತಂತಿ ಮೀಟೋ ನಿಗದರ ಚಿಂತಿ.
ಮೇಘಘೋಷ.
ನದಿಯೊಂದು ಹರಿವ ರೀತಿ ಕಡಲನ್ನು ಸೇರೋ ನೀತಿ, ಬಾಳು ಬಯಲೊಳಗೆ ಗಂಗೆ ತುಂಗೆ.
ಕಾವೇರಿ.